MNC ಇಂಡಸ್ಟ್ರೀಸಲ್ಲಿ ಅಂತ ಹೆಣ್ಮಕ್ಳಿಗೆ ಋತುಚಕ್ರ ರಜೆ ಅಂತ ಮಾಡಿದ್ರ, ಅದು ಯಾವ ರೀತಿ ಇದೆ, ಇದು ಮಾಡ್ತಾರೆ, ಅದು ಯಾವ ರೀತಿ ಇಂಪ್ಲಿಮೆಂಟ್ ಮಾಡ್ತೀರಾ?
ಅದು ಮೆನ್ಸ್ಟ್ರುಯಲ್ ಅಂತ ಹೇಳಿ ವರ್ಷದಲ್ಲಿ 12 ದಿನ ಪೇಡ್ ಲೀವ್ ಅಂತ ಹೇಳಿ ಒಂದು ಹೊಸ ಪಾಲಿಸಿ ಇವತ್ತು ಸರ್ಕಾರ ಕ್ಯಾಬಿನೆಟ್ ಒಪ್ಪಿಗೆ ಕೊಟ್ಟಿದೆ. ವಿಶೇಷವಾಗಿ ಹೆಣ್ಮಕ್ಳು ಗಾರ್ಮೆಂಟ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡೋದು ಬಿಟ್ಟರೆ ಎಲ್ಲ, ಬರೀ ಗಾರ್ಮೆಂಟ್ ಇಂಡಸ್ಟ್ರಿ ಅಂತಲ್ಲ, ಹೆಣ್ಮಕ್ಳು ಆ ಒಂದು ಸಂದರ್ಭದಲ್ಲಿ ಏನು ಆ ಮೆನ್ಸ್ಟ್ರಿಯಲ್ ಪೀರಿಯಡ್ ಇರ್ತದೆ, ಆ ಸಂದರ್ಭದಲ್ಲಿ ಅವರು ಯಾವ ದಿವಸ ಬೇಕಿದ್ರೆ ಅವ್ರದ್ದು ಒಂದು ದಿವಸ ಲೀವ್ ತಗೋಬೇಕಂತಕ್ಕಂಥದ್ದು. ಇದು ಒಂದು ಸಮರ್ಪಕವಾದಂಥ ಒಂದು ಚರ್ಚೆ ಮಾಡಿ, ಒಂದು ಅಧ್ಯಯನ ಮಾಡಿ, ಲಾ ಕಮಿಷನ್ ರಿಪೋರ್ಟ್ ಕೂಡ ಅವರೊಂದು ಬಿಲ್ಲೇ ಮಾಡಿದ್ರು. ಅದಂದ ತಕ್ಷಣ ನಾವೊಂದು ವರದಿ ಮಾಡಿದ್ವಿ. ಒಂದು ಕಮಿಟಿ ಕನ್ಸ್ಟಿಟ್ಯೂಟ್ ಮಾಡಿದ್ಮೇಲೆ ಸುಮಾರು 75 ವರ್ಗದ ಬೇರೆ ಬೇರೆ ಜನರು ಬಂದಾಗ ಸುಮಾರು ಬಹಳಷ್ಟು ಜನರು ಇದ್ರ ಬಗ್ಗೆ ಒಪ್ಪಿಗೆಯನ್ನು ಕೊಟ್ಟಿದ್ರು. ಇವತ್ತು ಅದನ್ನ ಸರ್ಕಾರ ನಮ್ಮ ಸಚಿವ ಸಂಪುಟ ಅದಕ್ಕೆ ಅನುಮೋದನೆ ಕೊಟ್ಟಿದೆ. ಹಂಗಾಗಿ ಕರ್ನಾಟಕ ರಾಜ್ಯದಲ್ಲಿ ಇದೊಂದು ಪ್ರೋಗ್ರೆಸಿವ್ ಬಿಲ್ ಅಂತ ನಾನು ಈಗ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ದೇಶದಲ್ಲಿ ಅನುಷ್ಠಾನ ಯಾವ ರೀತಿ ಆಗುತ್ತೆ, ಮಾನಿಟರಿಂಗ್ ಸರ್?
ಅಲ್ಲ, ಮಾನಿಟರಿಂಗ್ ಏನಿಲ್ಲ, they can take a leave. Monitoring ಅಂತಕ್ಕಂಥದ್ದೇನು, one day leave they can take.
ಎಷ್ಟು ದಿನದೊಳಗಡೆ?
ಅಲ್ಲ, when ever they got, ಒಂದ್ ತಿಂಗಳಲ್ಲಿ ಅವ್ರು ಯಾವತ್ತನ ಒನ್ ಡೇ ಲೀವ್ ತಗೋಬಹುದು ಅಂತಕ್ಕಂಥದ್ದು. Any of their choice, one leave based on this ತಗೋಬಹುದು.
ಬೇರೆ ಯಾವ ರಾಜ್ಯದಲ್ಲಿ ಈ ತರದ್ದು?
ಇದಾವೆ, ಎಕ್ಸಾಕ್ಟ್ಲಿ ಮಾಹಿತಿ ಇಲ್ಲ. ಕೆಲವು ಜಾಗದಲ್ಲಿ ಬಂದಿತ್ತು, ಇಂಪ್ಲಿಮೆಂಟ್ ಆಗಿಲ್ಲ ಅಂತ ಹೇಳ್ತಾರೆ. ಬಟ್ ಸಮರ್ಪಕವಾಗಿ ಒಂದು ಇವತ್ತು ಹೊಸ ರೀತಿಯಾದಂಥ ಕಾನೂನು ಇವತ್ತು ಕರ್ನಾಟಕ ರಾಜ್ಯ ಹೆಣ್ಮಕ್ಳ ಪರವಾಗಿ ಪ್ರೋಗ್ರೆಸಿವ್ ಬಿಲ್ ಆಗಿ ಇವತ್ತು ತಗೊಂಡಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.